Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮೊಹರಂ ಹಬ್ಬದ ವಿಶೇಷವಾಗಿ ನಾನು ಎರಡು ರೀತಿಯಲ್ಲಿ ಚೋಂಗೆನ ಮಾಡಿ ತೋರಿಸಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲಿ ಕೂಡ ಈ ಹಬ್ಬವನ್ನು ಆಚರಿಸ್ತೀವಿ. 3 ದಿನಕ್ಕೆ ದೇವರು ಹೊಳೆಗೆ ಹೋಗೋ ದಿನ ನಾವು ಈ ಚೋಂಗೆನ ಮಾಡ್ತೀವಿ. ವರ್ಷ ಪೂರ್ತಿ ನಾವು ಮಾಡಕ್ಕೆ ಹೋಗಲ್ಲ, ಈ ಹಬ್ಬದ ದಿನ ಮಾತ್ರ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಫ್ರೆಂಡ್ಸ್. ಸಿಂಪಲ್ ಆಗಿ ತೋರಿಸ್ಕೊಟ್ಟಿದ್ದೀನಿ, ಯಾವ ತರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ನಾನು ಪರಾತನ್ನ ತಗೊಂಡಿದ್ದೀನಿ. ಇಲ್ಲಿ ನಾನು ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ತಗೋಬಾರ್ದು, ಗೋಧಿ ಹಿಟ್ಟನ್ನೇ ತಗೋಬೇಕು. 1.5 ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಚಪಾತಿಗೆಲ್ಲ ಕಲಿಸ್ತಿರಲ್ಲ, ಅದೇ ಥರನೇ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಇಲ್ಲಿ ಸ್ವಲ್ಪ ಹಿಟ್ಟು ತೆಳ್ಳಗಾದ್ರೆ ಇಲ್ಲಿ ಬರೋದಿಲ್ಲ, ಅಂದ್ರೆ ತುಂಬಾ ತೆಳ್ಳಾಗ್ಬಿಡುತ್ತೆ. ಹಿಟ್ಟು ಇಲ್ಲಿ ಸ್ವಲ್ಪ ಗಟ್ಟಿಯಾಗಿನೇ ನಾದ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನ ನೀರು ಹಾಕೊಂಡು ನಾನು ಗಟ್ಟಿಯಾಗಿ ನಾದ್ಕೊತೀನಿ. ಹೊಸಬರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನಾನು 1.5 ಕಪ್ ಅಳತೆಯಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬಹುದು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾನು ನಾದ್ಕೊತೀನಿ. ನೋಡಿ, ಸಾಫ್ಟಾಗಿ ನಾದಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿನೇ ಇದೆ. ಇವಾಗ ಇದನ್ನ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದೆರಡು ಟೀ ಸ್ಪೂನ್ ಅಷ್ಟು ಗಸಗಸೆನ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇನೆ ಸ್ವಲ್ಪ ಘಮ ಬಂದ್ರೆ ಸಾಕು, ಹುರ್ಕೊಳ್ಳೋಣ. ಜಾಸ್ತಿ ಸೀದಿಸ್ಕೊಳಕ್ ಹೋಗ್ಬೇಡಿ, ಚೆನ್ನಾಗಿರೋದಿಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು ಹುರಿದ್ರೆ ಸಾಕು. ಇವಾಗ ಇದನ್ನೊಂದು ಬಟ್ಟಲ್ಗೆ ತೆಗಿಯೋ. ಅದೇ ಪಾತ್ರೆಗೆ 1 ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಇಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿದ್ರೆ ನೀವು ಸಣ್ಣದಾಗಿ ಪುಡಿ ಕೂಡ ಮಾಡ್ಕೊಂಡು ಇಟ್ಕೋಬಹುದು. ಇಲ್ಲಿ ಬೆಲ್ಲ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ನಾನು ಕಸುರು ಕಡ್ಡಿ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಸೋಸ್ಕೋತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಲಿ. ನೋಡಿ, ಇವಾಗ ಒಂದು 10 ನಿಮಿಷ ಬಿಟ್ಟಿದ್ನಲ್ಲ, ಚಪಾತಿ ಹಿಟ್ಟು ಕೂಡ ಸಾಫ್ಟ್ ಆಗಿದೆ. ಇವಾಗ ಲಟ್ಸೋಟ್ಟು ಹುಳ್ಳಿನ ತಗೊಳ್ಳೋಣ. ನೋಡಿ, ನೀವು ದೊಡ್ಡದಾದ್ರೆ ದೊಡ್ಡದು ಲಟ್ಟಿಸ್ಕೊಂತೀನಿ ಅಂದ್ರೆ ದೊಡ್ಡ ಹುಳಿ ಆದ್ರೂ ತಗೋಬಹುದು. ನೋಡಿ, ನಾನು ಈ ಸೈಜಲ್ಲಿ ತಗೊಂಡಿದ್ದೀನಿ. ಈ ಸೈಜಲ್ಲಿ ಒಂದು 10ರಿಂದ 11 ಹುಳ್ಳಿ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ಳೋಣ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಇಲ್ಲಿ ಚಪಾತಿನ ಲಟ್ಟಿಸ್ಕೋಬಹುದು. ನೋಡಿ, ರೌಂಡಾಗಿ ನಾನು ಲಟ್ಟಿಸ್ಕೊಂತೀನಿ. ನೋಡಿ, ನಾನು ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ. ನೀವು ದೊಡ್ಡ ದೊಡ್ಡದಾದ್ರೂ ಲಟ್ಟಿಸ್ಕೋಬಹುದು, ಇದಕ್ಕಿಂತ ಚಿಕ್ಕದಾದ್ರೂ ಕೂಡ ಲಟ್ಟಿಸ್ಕೋಬಹುದು. ಇದೇ ತರಾನೇ ಒಂದು 5ರಿಂದ ಒಂದು 6 ಲಟ್ಟಿಸ್ಕೊಂಡು ತೋರಿಸ್ತೀನಿ.
ನೋಡಿ, ಎಲ್ಲ 6 ಚಪಾತಿನೂ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಚಪಾತಿಗೆ ನಾನು ಸುತ್ತಲೂ ಎಣ್ಣೆನ ಹಚ್ಕೋತಾ ಇದ್ದೀನಿ. ಪೂರ್ತಿಯಾಗಿ ಹಚ್ಕೊಳ್ಳಿ. ಹಾಗೆ ಮೇಲೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಹಿಟ್ಟು ಅಷ್ಟೇ ನೋಡಿ, ನೀಟಾಗಿ ಹಿಟ್ಟನ್ನು ಸುತ್ತಲೂ ಉದುರಿಸ್ಕೋಬೇಕು. ಹಾಗೆ ಮತ್ತೊಂದು ಚಪಾತಿನ ಇದ್ರ ಮೇಲೆ ಹಾಕೋಬೇಕು. ಅದಕ್ಕೂ ಅಷ್ಟೇ ಎಣ್ಣೆ ಹಚ್ಚಿ ಹಾಗೆ ಮೇಲೆ ಹಿಟ್ಟನ್ನು ಉದುರಿಸ್ಕೋಬೇಕು. ನಾನಿಷ್ಟು 6 ಮಾಡ್ಕೊಂಡಿದ್ದೀನಲ್ಲ, ಎಲ್ಲದಕ್ಕೂ ಇದೇ ಥರನೇ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಮತ್ತೆ ಎಣ್ಣೆ ಹಚ್ಚಿ ಹಾಗೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಮತ್ತೊಂದು ಚಪಾತಿನ ಮೇಲೆ ಇಟ್ಕೊಂಡು ಇದಕ್ಕೂ ಅಷ್ಟೇ ಎಣ್ಣೆನ ಹಚ್ಕೊತೀನಿ. ಇದೇ ಥರ ಎಲ್ಲವನ್ನು ಮಾಡಿ ಇಟ್ಕೊತೀನಿ.
ನೋಡಿ, ಇವಾಗ ಎಲ್ಲವನ್ನು ಹಾಕೊಂಡು ಲಾಸ್ಟಲ್ಲಿ ನೋಡಿ ಹಿಟ್ಟು ಹಚ್ಚಿ ನಾನು ಸ್ವಲ್ಪ ಲಟ್ಟಿಸ್ಕೊಂತೀನಿ, ಜಾಸ್ತಿ ಬೇಡ. ನೋಡಿ, 5 ಲೇಯರ್ ನಾನು ಹಿಟ್ಟು ಹಚ್ಚಿ ಇವಾಗ ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ತುಂಬಾ ತೆಳ್ಳಗೆ ಲಟ್ಟಿಸ್ಕೋಬಾರ್ದು. ನೋಡಿ, ಈ ತರ ನೀವು 3-3 ಲೇಯರ್ ಕೂಡ ಮಾಡ್ಕೋಬಹುದು. ನಾನು ಒಂದು 5 ಲೇಯರಿಂದ 6 ಲೇಯರು ತೋರಿಸ್ಕೊಟ್ಟಿದ್ದೀನಿ. ನೋಡಿ ನೋಡಿ, ಇವಾಗ ಇಷ್ಟು ಅಗಲನ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಈ ತರ ಮಧ್ಯದಲ್ಲಿ ನೋಡಿ ಈ ತರ ಉದ್ದಕ್ಕೆ ಲೈನ್ ಹಾಕೊಳ್ಳೋಣ. ನೋಡಿ, ನೀವು ಈ ತರ ಫೋಲ್ಡ್ ಕೂಡ ಮಾಡ್ಕೋಬಹುದು, ಈ ತರ ಫೋಲ್ಡ್ ಕೂಡ ಮಾಡ್ಕೋಬಹುದು. ನಾನು ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಒಂದ್ಸತಿ ಮಾಡಿ ಹಾಕಿದ್ದೀನಿ ಚೊಂಗೆ ಯಾವ ತರ ಮಾಡೋದು ಅಂತ. ಆ ಡಿಫ್ರೆಂಟ್ ಸ್ಟೈಲಲ್ಲೂ ಕೂಡ ನೀವು ಒಂದ್ಸತಿ ಮಾಡ್ಕೋಬಹುದು. ಇವಾಗ ಒಂಥರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ ಲೇಯರ್ನ ಈ ತರ ತಗೊಂತೀನಿ. ನೋಡಿ, ಕಾಣಿಸ್ತಾ ಇದೆಯಾ ನಿಮ್ಗೆ? ಇವಾಗ ಈ ತರ ತಗೊಂಡು ನಾವೇನ್ ಮಾಡ್ಬೇಕಂದ್ರೆ ಈ ತರ ನೋಡಿ ನೋಡಿ ನೋಡ್ತಾ ಇದ್ದೀರಾ? ಇವಾಗ ಈ ತರ ಮಾಡಿ ಇಲ್ಲಿ ಪ್ರೆಸ್ ಮಾಡ್ಬಿಡ್ಬೇಕು. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಇವಾಗ ಇದನ್ನೇನೆ ಸ್ವಲ್ಪ ಹಿಟ್ಟು ಹಚ್ಚಿ ಚೆನ್ನಾಗಿ ನಾವು ಲಟ್ಟಿಸ್ಕೊಳ್ಳೋಣ. ನೋಡಿ, ಇವಾಗ ಇದೇ ತರ ಮಾಡ್ಕೊಂಡಿದ್ದೀನಿ ಎಲ್ಲವನ್ನು. ಇವಾಗ ಒಂದೊಂದಾಗಿನೇ ಲಟ್ಟಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಿಟ್ಟನ್ನ ಹಚ್ಚಿ ನಾನು ಲಟ್ಟಿಸ್ಕೊಂತೀನಿ. ತುಂಬಾ ಜೋರಾಗಿ ಒತ್ತಬೇಡಿ, ನಿಧಾನಕ್ಕೆ ಈ ತರ ನೋಡಿ ಲಟ್ಟಿಸ್ಕೊಳ್ಳಿ. ನೋಡಿ, ಈ ತರ ದೊಡ್ಡದಾಗಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ. ತುಂಬಾ ದೊಡ್ಡದು ಅಲ್ಲ, ತುಂಬಾ ಚಿಕ್ಕದು ಅಲ್ಲ, ಇಷ್ಟು ಸಾಕು. ಇದೇ ತರಾನೇ ಎಲ್ಲಾನು ಲಟ್ಟಿಸ್ಕೊಂತೀನಿ. ತವಾ ನೋಡಿ ಬಿಸಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ತವಾ ಬಿಸಿಯಾಗಿದೆ. ಈಗ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಇವಾಗ ನೋಡಿ, ನಾನು ಮಾಡಿಟ್ಕೊಂಡಿರೋ ಚಪಾತಿನ ಇದ್ರ ಮೇಲೆ ಹಾಕೊಂತೀನಿ. ಮೇಲೆ ಕೂಡ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಇವಾಗ ನೋಡಿ, ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಮತ್ತೆ ಬೇಕಂದ್ರೆ ಎಣ್ಣೆನ ಹಚ್ಚಿ ಬೇಯಿಸ್ಕೋಬಹುದು. ನೋಡಿ ನೋಡಿ ಫ್ರೆಂಡ್ಸ್, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಇದು ರೆಡಿ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ತೆಗಿಯೋಣ. ನೋಡ್ತಾ ಇದ್ದೀರಾ, ಲೇಯರ್ ಕಾಣಿಸ್ತಾ ಇದೆಯಾ ನಿಮ್ಗೆ? ನೋಡಿ, ತುಂಬಾ ಚೆನ್ನಾಗಿ ಲೇಯರ್ ಲೇಯರ್ ಆಗಿದೆ ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ಇದೇ ತರ ಎಲ್ಲಾನು ಮಾಡಿ ಇಟ್ಕೊಂಡು
ನೋಡಿ, ಎಲ್ಲ ಚಪಾತಿನೂ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ಏನೇನು ಸಾಮಗ್ರಿ ಬೇಕು ಅಂತ ತೋರಿಸ್ಕೊಡ್ತೀನಿ ಒಂದ್ಸಲ ನಿಮಗೆ.
ಗಸಗಸೆನ ನಾನು ಹುರಿದು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ಶುಂಠಿ ಪುಡಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಸೊಂಪು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಬಾದಾಮಿನ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ಕೂಡ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಣ ಖರ್ಜೂರನ ಸ್ವಲ್ಪ ನಾನು ಈ ತರ ಸಣ್ಣ ಸಣ್ಣದಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪೌಡರ್ ಕೂಡ ಮಾಡ್ಕೋಬಹುದು. ಹಾಗೆ ಇಲ್ಲಿ 1 ಕಪ್ ಆಗುವಷ್ಟು ಒಣ ಕೊಬ್ಬರಿನ ಈ ತರ ತುರಿದ್ಬಿಟ್ಟು ತಗೊಂಡಿದ್ದೀನಿ. ಬೆಲ್ಲನ ನೋಡಿ ಕರಗಿಸಿ ನಾನು ಸೋಸಿ ಇಟ್ಕೊಂಡಿದ್ದೀನಿ. ಇಷ್ಟು ಬೇಕಾಗಿರೋ ಸಾಮಗ್ರಿಗಳು ಫ್ರೆಂಡ್ಸ್. ಇವಾಗ ಯಾವ ತರ ಮಾಡೋದು ಚೊಂಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಬೆಲ್ಲ ಕರಗಿಸಿ ಸೋಸಿದಾದ್ಮೇಲೆ ನಾನು ಶುಂಠಿ ಪುಡಿ ಹಾಗೆ ಏಲಕ್ಕಿ ಪುಡಿನ ಹಾಕೋಬೇಕಿತ್ತು. ಇವಾಗ ನಾನು ಬೌಲ್ಗೆನೆ ಹಾಕೋತಾ ಇದ್ದೀನಿ. ನೋಡಿ, ಶುಂಠಿ ಪುಡಿ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಆ ಪಾತ್ರೆಗೆ ಕೂಡ ಹಾಕೋಬಹುದು, ಇಲ್ಲ ನಿಮ್ಗೆ ಎಷ್ಟು ಬೇಕೋ ಬೆಲ್ಲದ ನೀರು ನೋಡ್ಕೊಂತೀರಲ್ಲ ಆವಾಗ ಕೂಡ ಇದನ್ನ ಹಾಕೋಬಹುದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ನೋಡಿ ಒಂದು ಪ್ಲೇಟನ್ನ ತಗೊಂಡಿದ್ದೀನಿ. ಇವಾಗ ಒಂದು ಚಪಾತಿನ ತಗೊಂಡಿದ್ದೀನಿ. ನೋಡಿ ಲೇಯರ್ ಲೇಯರ್ ಕಾಣಿಸ್ತಾ ಇಲ್ಲ ಅಂದ್ರೆ ನೀವು ಈ ತರ ಮಾಡ್ಕೋಬಹುದು. ನೋಡಿ ಈ ತರ ಮಾಡಿದ್ರೆ ಬೆಲ್ಲದ ನೀರು ಚೆನ್ನಾಗಿ ನಮ್ಗೆ ಒಳಗಡೆ ಹೋಗುತ್ತೆ, ಹೋಗಿ ಸಾಫ್ಟ್ ಆಗಿ ಕ್ರಿಸ್ಪಿನೆಸ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಇಲ್ಲ ಲೇಯರ್ ಆಗಿಲ್ಲ ಅಂದ್ರೆ ಈ ತರ ಮಾಡ್ಕೊಳ್ಳಿ. ಲೇಯರ್ ಆದ್ರೆ ಏನ್ ತೊಂದರೆ ಇಲ್ಲ. ನೋಡ್ತಾ ಇದ್ದೀರಾ ಚೆನ್ನಾಗಿ ಇವಾಗ ಬೆಲ್ಲದ ನೀರು ಹಾಕಿದ್ರು ಕೂಡ ಒಳಗಡೆ ಹೋಗುತ್ತೆ. ನೋಡಿ ಇವಾಗ ಬೆಲ್ಲದ ನೀರನ್ನ ಹಾಕೊಂತ ಇದ್ದೀನಿ. ಸ್ವಲ್ಪ ಒಂದ್ 2-3 ಕುದಿ ಬರುವಷ್ಟು ಬೆಲ್ಲದ ನೀರನ್ನ ಕುದಿಸ್ಕೊಳ್ಳಿ. ಕರಗಿದ ತಕ್ಷಣ ಸೋಸ್ಕೊಳಕ್ ಹೋಗ್ಬೇಡಿ. ನೋಡಿ ಈ ತರ ನೀವು ಹಾಗೆ ಕೂಡ ಬೆಲ್ಲದ ಪುಡಿನ ಹಾಕೋಬಹುದು ಫ್ರೆಂಡ್ಸ್. ನಾನು ಇವತ್ತು ಕರಗಿಸಿ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದ್ರೆ ಕಡ್ಡಿ ಕಸುರು ಎಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ. ನೋಡಿ ಈ ತರ ಹಚ್ಚಬೇಕು. ಮೇಲೆ ಸ್ವಲ್ಪ ಗಸಗಸೆನ ಹಾಕೊಳ್ಳೋಣ, ಹಾಗೆ ಸೊಂಪು ಕೂಡ ಹಾಕೊಳ್ಳೋಣ. ಎಲ್ಲವನ್ನು ಜಾಸ್ತಿನೇ ಹಾಕೊಳ್ಳಿ ಫ್ರೆಂಡ್ಸ್, ತಿನ್ನೋವಾಗ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನಾನು ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ನೀವು ಪೌಡರ್ ಮಾಡಿ ಆದ್ರೂ ಹಾಕೋಬಹುದು. ಹಾಗೆ ಇಲ್ಲಿ ಬಾದಾಮಿ ಕೂಡ ಹಾಕೋತಾ ಇದ್ದೀನಿ. ಇವಾಗ ಒಣ ಖರ್ಜೂರನ ಹಾಕೊಳ್ಳೋಣ. ಜಾಸ್ತಿ ಹಾಕೊಂಡ್ರೆ ಬಾಯಿ ತುಂಬಾ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಒಂದ್ಸತಿ ನೋಡಿ ನೀವು ಬೇಕಂದ್ರೆ ಸಖತ್ತಾಗಿರುತ್ತೆ. ಇದು ವರ್ಷ ಪೂರ್ತಿ ಮಾಡೋದೇ ಇಲ್ಲ, ವರ್ಷದಲ್ಲಿ ಒಂದೇ ಸತಿ ಮೊಹರಂ ದಿನಾನೇ ಮಾಡೋದು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚೊಂಗೆನೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇವಾಗ ಕೊಬ್ಬರಿ ಕೂಡ ಹಾಕೋತಾ ಇದ್ದೀನಿ. ನೋಡಿ ಮೇಲೆ ನೋಡಿ ತುಪ್ಪನ ಹಾಕೊಳ್ಳೋಣ, ಕರಗಿಸ್ಬಿಟ್ಟು ಹಾಕೊಳ್ಳಿ. 2 ಸ್ಪೂನಷ್ಟು ತುಪ್ಪನ ಹಾಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮೊಹರಂ ಹಬ್ಬದ ವಿಶೇಷವಾಗಿ ಚೊಂಗೆನ ಯಾವ ತರ ಮಾಡೋದ್ನಂತ ನೋಡ್ಕೊಂಡ್ರಲ್ಲ. ಈ ವಿಧಾನ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಹಾಗೆ ಅದೇ ರೀತಿಯಲ್ಲಿ ನಾವು ಮತ್ತೆ ಇದ್ರ ಮೇಲೆನೆ ನಾವು ಇನ್ನೊಂದು ಚಪಾತಿನ ಇಟ್ಕೊಂಡು ಇವಾಗ ನಾವು ಏನೇನ್ ಹಾಕಿದ್ವಲ್ಲ ಎಲ್ಲವನ್ನು ಈ ಚಪಾತಿಗೂ ಕೂಡ ಹಾಕೋಬೇಕು.
ನೋಡಿ, 2 ಚಪಾತಿಗೂ ನಾನು ಮಾಡಿ ತೋರಿಸಿದ್ದೀನಿ. ನೋಡಿದ್ರಲ್ಲ ಯಾವ ತರ ಮಾಡಿದ್ನಂತ, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಚೊಂಗೆ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಒಂದೊಂದು ಚೊಂಗೆ ಕೂಡ ಸಖತ್ತಾಗಿ ಟೇಸ್ಟ್ ಇದೆ. ನೀವು ಒಂದ್ಸತಿ ಆದ್ರೂ ಟ್ರೈ ಮಾಡ್ಬೇಕು ಫ್ರೆಂಡ್ಸ್. ನಾವು ವರ್ಷದಲ್ಲಿ ಯಾವತ್ತೂ ಮಾಡಲ್ಲ, ಮೊಹರಂ ಹಬ್ಬದ ದಿನಾನೇ ನಾವು ಮಾಡೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಸಖತ್ತಾಗಿ ಬಂದಿದೆ. ಇನ್ನು ಇವಾಗ ತಿನ್ಬಾರ್ದು ಇದನ್ನ, ನಾವು ನಾಳೆ ತಿನ್ಬೇಕು. ನಾಳೆ ತಿಂದ್ರೆ ನಾವೇನ್ ಬೆಲ್ಲದ ನೀರ್ ಹಾಕಿರ್ತೀವಿ ನೋಡಿ, ಎಲ್ಲ ಚಪಾತಿಗೂ ಕೆಳಗಡೆ ಇಳಿಯುತ್ತೆ ಅದು. ಚಪಾತಿಗೆ ಬೆಲ್ಲದ ನೀರು ಎಲ್ಲ ಕಡೆ ಇಳಿದು ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸತಿ ನೀವು ಟ್ರೈ ಮಾಡ್ಕೊಂಡು ತಿಂದ್ರೆ ಈ ರುಚಿ ನಿಮ್ಗೂ ಕೂಡ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡ್ಲೇಬೇಕು ಫ್ರೆಂಡ್ಸ್. ನೋಡಿ, ನಾನು ಚಪಾತಿ ಮಾಡಿ ಈ ತರ ಚೊಂಗೆ ಕೂಡ ಮಾಡಿದೀನಿ, ಹಾಗೆ ಇಲ್ಲಿ ಪೂರಿ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಯಾವ ತರ ಲೇಯರ್ ಆಗಿ ಲಟ್ಟಿಸ್ಕೊಂಡಿದ್ದೀನಲ್ಲ ಅದೇ ತರಾನೇ ಲಟ್ಟಿಸ್ಕೊಂಡು ಚಿಕ್ಕ ಚಿಕ್ಕ ಉಳ್ಳಿನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಮಾಡ್ಕೊಂಡು ನಾನು ಎಣ್ಣೆಲಿ ಕರ್ದಿದ್ದೀನಿ. ಎಣ್ಣೆಲಿ ಫ್ರೈ ಮಾಡಿ ಅದೇ ತರಾನೇ ಸ್ಟಫಿಂಗ್ ಹಾಕೊಳ್ಳೋದು. ನೋಡಿ, ಒಂದೈದು ಪೂರಿನ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ನೋಡಿ, ಒಂದ್ ಐದರಲ್ಲಿ ಉಳ್ಳಿಲಿ ಚಿಕ್ಕ ಚಿಕ್ಕ ಪೂರಿ ಮಾಡ್ಕೊಂಡು ನೋಡಿ ಒಂದ್ 6ರಿಂದ 7 ಆಗಿದೆ ಫ್ರೆಂಡ್ಸ್. ಹಾಗೆ ಚಪಾತಿಲಿ ಈ ತರ ಮಾಡ್ಕೊಂಡು ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ತರ ಬೇಕಂದ್ರೆ ಈ ತರ ಎಣ್ಣೆಲಿ ಫ್ರೈ ಮಾಡಿ ಕೂಡ ಚೊಂಗೆ ಮಾಡ್ಕೋಬಹುದು. ಹಾಗೆ ಈ ತರ ಚಪಾತಿ ಮಾಡಿ ಕೂಡ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಈ ತರ ಚೊಂಗೆ ಕೂಡ ಮಾಡ್ಕೋಬಹುದು. ಯಾವ ತರ ಮಾಡಿದ್ರು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.